Shivamogga ಜಿಲ್ಲೆಯ ಸಾಗರ ತಾಲೂಕಿನಲ್ಲಿರುವ ಲಿಂಗನಮಕ್ಕಿ ಜಲಾಶಯ ವರುಣನ ಅಬ್ಬರಕ್ಕೆ ಭರ್ತಿಯಾಗಿದ್ದು, Sharavati ನದಿಗೆ ಅಡ್ಡಲಾಗಿ ಕಟ್ಟಲಾಗಿರುವಂತಹ ಲಿಂಗನಮಕ್ಕಿ ಜಲಾಶಯದಲ್ಲಿ ಇದೀಗ ಕ್ರಸ್ಟ್ ಗೇಟ್ಗಳ ಮೂಲಕ ಸುಮಾರು 38,000 ಕ್ಯುಸೆಕ್ ನೀರನ್ನು ಹೊರಬಿಡಲಾಗ್ತಾ ಇದೆ. Sharavati ನದಿಯು ಉಕ್ಕಿ ಹರಿತಾ ಇದ್ದು, ಜೋಗ ಜಲಪಾತವೂ ಕೂಡ ಬೋರ್ಗರಿತಾ ಇದೆ. ಜೋಗ ಜಲಪಾತದ ರಮಣೀಯ ದೃಶ್ಯವನ್ನ ನೋಡೋದಕ್ಕೆ ಅನೇಕ ಪ್ರವಾಸಿಗರು ಕೂಡ ಆಗಮಿಸ್ತಾ ಇದ್ದಾರೆ. ಆದ್ರೆ ಕಳೆದ 3 ವಾರಾಂತ್ಯಗಳಿಗೆ ಹೋಲಿಸಿದ್ರೆ ಈ ಶನಿವಾರ ಮತ್ತು ಭಾನುವಾರದಂದು ಜೋಗ ಜಲಪಾತದ ವೀಕ್ಷಣೆಗೆ ಬರುವಂತಹ ವೀಕ್ಷಕರ ಸಂಖ್ಯೆ ಕಡಿಮೆಯಾಗಿತ್ತು. ಮಳೆಯೂ ಕಡಿಮೆಯಾಗಿದ್ರಿಂದ ಭಾನುವಾರದಿಂದ ಬೆಳಗ್ಗೆಯಿಂದ ಕೇವಲ 3 ಗೇಟ್ ತೆರೆದು 10,000 ಕ್ಯುಸೆಕ್ ನೀರನ್ನ ಜಲಾಶಯದಿಂದ ನದಿಗೆ ಹರಿಸಲಾಗಿತ್ತು. ಇದರಿಂದ ಜಲಪಾತದ ನೀರಿನ ರಭಸವೂ ಕಡಿಮೆಯಾಗಿದೆ. ಜೊತೆಗೆ ಬರುವಂತಹ ಪ್ರವಾಸಿಗರ ಸಂಖ್ಯೆಯಲ್ಲಿಯೂ ಕೂಡ ಕಡಿಮೆಯಾಗಿದೆ.